ಕುತ್ಕೊಂಡು ಹೇಳಿ.
ಈ ದಿನ ಹನ್ನೊಂದು ಹನ್ನೆರಡರಲ್ಲಿ ರಿಜಿಸ್ಟರ್ ಆಗಿ ಅವತ್ತಿಂದನೂ ಅವತ್ತಿಂದನೂ ಇದುವರೆಗೂ ಯಾವುದು ಸರಿಯಾಗಿ ಮೀಟಿಂಗ್ ಮಾಡದೆ, ಲೆಕ್ಕಗಳು ಕೊಡದೆ ಇದುವರೆಗೂ ನಡ್ಸ್ಕೊಂಡ್ ಬಂದಿದ್ದಾರೆ. ಯಾಕೆ ಒಂದು ಕಾರ್ಡ್ಗಳು ಬೇರೆ ಕೊಟ್ಟಿದ್ದಾರೆ. ಇದು ಯಾರು ಸ್ವಂತ ದುಡ್ಡಲ್ಲಿ ಮಾಡಿಲ್ಲ. ಅನೇಕ ಜನ ದಾನಿಗಳು ದೇಣಿಗೆ ನೀಡಿ ಮತ್ತೆ ಸಂಘದ ಕೆಲವರು ಸೈಟ್ಗಳನ್ನು ದಾನ ಮಾಡಿದ್ದಾರೆ, ಮತ್ತೆ ಕೆಲವರು ಬೇಗ ಎಷ್ಟು ಬೇಕೋ ಅಷ್ಟು ಹಣನೂ ದಾನವಾಗಿ ನೀಡಿದ್ದಾರೆ. ಆಮೇಲೆ ಒಕ್ಕಲಿಗರ ಸಂಘದ ಒಂದು ಕಾರ್ಡ್ ಮಾಡಿಸಿದ್ದಾರೆ. ಆ ಕಾರ್ಡು ನಾವು ಅದನ್ನ ಎ ಆರ್ ಆಫೀಸ್ ತಗೊಂಡೋಗಿ ಚೆಕ್ ಮಾಡಿಸಿದಾಗ ಅದು ಫೇಕ್ ಕಾರ್ಡ್ ಅಂತ ಪ್ರೂವ್ ಆಗಿದೆ. ಮೊನ್ನೆ ಕೇಳಿದ್ವಿ, ಆ ರಿಜಿಸ್ಟ್ರೇಷನ್ ನಂಬರೇ ನಮ್ಮ ಹತ್ರ ಇಲ್ಲ, ಇದು ಫೇಕ್ ಕಾರ್ಡ್ ಅಂತ ಕೂಡ ಹೇಳಿದ್ದಾರೆ. ಅದು ಸುಮಾರು ಸಾವಿರಾರು ಕಾರ್ಡ್ಗಳು ಮಾಡಿಸಿ ಅದರಿಂದ ಸಾವಿರ ಸಾವಿರ ವಸೂಲಾಗಿದೆ. ಇದುವರೆಗೂ ಯಾವುದೇ ಲೆಕ್ಕ ಪತ್ರ ಕೊಟ್ಟಿಲ್ಲ, ಇಲ್ಲಿ ಆಡಿಟ್ ಮಾಡಿಸಿಲ್ಲ, ಜನರಲ್ ಬಾಡಿ ಮೀಟಿಂಗ್ ಕರೆದಿಲ್ಲ. ಅದರಿಂದ ಇವತ್ತೆಲ್ಲರೂ ಮುಖಂಡರು ನಾವೆಲ್ಲ ಸೇರಿ ಅದ್ರ ಬಗ್ಗೆ ಒಂದು ಚರ್ಚೆ ಮಾಡಬೇಕಂದಾಗ ಎಲ್ಲ ಮುಖಂಡರು ಕೃಷ್ಣನವ್ರ ಜವಾಬ್ದಾರಿ ಕೊಟ್ಟಿದ್ದಾರೆ. ಕೃಷ್ಣನವರು ಅದ್ರ ಬಗ್ಗೆ ಮಾತಾಡ್ತಾರೆ.
ಪ್ರಮುಖರೆಲ್ಲ ಸೇರಿದಾಗ ಪ್ರಮುಖರೆಲ್ಲ ಸೇರಿದಾಗ ನೀವು ಛತ್ರ ಕಟ್ಟೋದಿದ್ರೆ ನಾನು ಸೈಟ್ ಕೊಡ್ತೀನಿ ಅಂತ ಹೇಳಿದ್ರು.
ಕೇಳಿಸ್ತಾ ಇಲ್ಲ.
ಫ್ರೀಯಾಗಿ ಸೈಟ್ ಕೊಡ್ತೀನಪ್ಪ ಅಂತ ಹೇಳಿದ್ರು. ಮೊದಲನೇ ನಾನು ಅವತ್ತೇನಾಯಿತು, ನಾನು ಸೈಟ್ ಇನ್ನೂ ಸ್ವಲ್ಪ ಆ ಕಡೆ ಕೊಟ್ಟಿದ್ದೆ. ಅದು ಬೇಡ ಅನ್ನೋಷ್ಟೊತ್ತಿಗೆ ವೈ ಎಸ್ ಶಿವನಪ್ಪನ ಹತ್ರ ಮಾತಾಡಿ ನೀನು ಸೈಟ್ ಕೊಟ್ಬಿಡ್ತೀನಿ ಅಂತ ನಾನು ಅದು ಅದು ದುಡ್ಡು ನಾನು ಕೊಟ್ಬಿಟ್ಟೆ. ಏನು ನಾನು ಬೇರೆ ಮಾಡಿದ್ನೋ ಆ ದುಡ್ಡು ಫಸ್ಟ್ ಕೊಟ್ಟವನು ಈ ಛತ್ರಕ್ಕೆ ಒಂದೂವರೆ ಲಕ್ಷ ನಾನೇ. ಆ ಥರ ಸುಮಾರು ಕೋಟಿಗಳು ವಸೂಲಾಗಿದೆ. ಆದರೆ ಇದುವರೆಗೆ ಯಾರಿಗೂ ರಸೀದಿ ಕೊಟ್ಟಿಲ್ಲ, ಯಾರು ಯಾರ ಹೆಸರುಗಳು ಹಾಕಿಲ್ಲ, ಯಾರು ಎಷ್ಟು ಕೊಟ್ಟಿದ್ದಾರೆ ಅಂತ ಇಲ್ಲ, ಎಷ್ಟು ಎಸ್ಟಿಮೇಟ್ ಆಗಿದೆ ಅಂತ ಗೊತ್ತಿಲ್ಲ, ಬಿಲ್ಡಿಂಗ್ ಎಷ್ಟು ಎಸ್ಟಿಮೇಟು ಎಷ್ಟು ಖರ್ಚಾಗಿದೆ ಅನ್ನೋದು ಡೀಟೇಲ್ಸ್ ಏನಿಲ್ಲ. ಸಂಘ ರಿಜಿಸ್ಟ್ರು ಎರಡು ಸಾವಿರದ ಹನ್ನೆರಡರಲ್ಲಾಗಿದೆ, ಇದುವರೆಗೂ ಜನರಲ್ ಬಾಡಿ ಆಗಿಲ್ಲ, ಆಡಿಟ್ ಆಗಿಲ್ಲ, ಆಡಿಟ್ ಆಗಿಲ್ಲ, ಚುನಾವಣೆ ನಡೆಸಿಲ್ಲ.
ಚುನಾವಣೆ ನಡೆಸಿಲ್ಲ.
ಮನಸ್ಸೋ ಇಚ್ಛೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಯಾರೋ ಅಧ್ಯಕ್ಷನು ಸೆಕ್ರೆಟರಿ ಅವರು. ಇದರಿಂದ ಏನಾದರೆ ನಾವೆಲ್ಲರೂ ಬೇಸತ್ತು. ನಿನ್ನೆ ಒಂದು ಇನ್ಸಿಡೆಂಟ್ ಆಯ್ತಲ್ಲ, ಕರೆಂಟ್ ಇನ್ಸಿಡೆಂಟ್, ನಮ್ಗೆ ಸರಿಯಾಗಿ ಮೇಂಟೈನ್ ಮಾಡಿಲ್ಲ, ಒಕ್ಕಲಿಗರಿಗೆಲ್ಲ ಅವಮಾನ ಆಗುತ್ತೆ ಅಂತ ನಮ್ಮ ಹತ್ರ ಕಂಪ್ಲೇಂಟ್ ಮಾಡಿದ್ರು. ಇದರಿಂದ ಬೇಸತ್ತು ನಾವು ಈ ಸರಿಯಾದ ಲೆಕ್ಕಗಳು, ಆಡಿಟ್ ರಿಪೋರ್ಟು, ಚುನಾವಣೆದು ಇದೆಲ್ಲ ಪರಿಶೀಲನೆ ಮಾಡಿ ಲೆಕ್ಕಗಳು ಕೊಡದೇ ಇದ್ದರೆ ಇವತ್ತಿಗೆ ಕರೆಕ್ಟಾಗಿ ಒಂದು ತಿಂಗಳ ಒಳಗೆ ನಾವು ಬಂದು ಬೀಗ ಹಾಕ್ತೀವಿ. ಕರೆಕ್ಟ್ ರೋಡಿಗೆ ಮತ್ತು ಮಧ್ಯಾಹ್ನ ಪ್ರೆಸ್ ಕೌನ್ಸಿಲ್ ಬೀಗ ಹಾಕ್ತೀವಿ. ಅವರೆಲ್ಲ ಅಕೌಂಟ್ ಕೊಡಬೇಕು. ಯಾರ್ಯಾರು ಈ ದಾನಿಗಳು ದುಡ್ಡು ಕೊಟ್ಟಿದ್ದಾರೆ ಅವ್ರ ಕೇಳಬೇಕು, ಅವ್ರ ಹೆಸರುಗಳೆಲ್ಲ ಹೇಳ್ಬೇಕು. ಕಾರ್ಡ್ಗಳು ಎಷ್ಟು ಕಾರ್ಡ್ ಮಾಡಿದ್ದಾರೆ, ಫೇಕ್ ಕಾರ್ಡು ಸಾವಿರಾರು ಕಾರ್ಡ್ ಇದೆ. ನನಗೆ ಗೊತ್ತಾಗಿದೆ ಸುಮಾರು ಹತ್ತು ಸಾವಿರ ಕಾರ್ಡ್ ಇದೆ, ಹತ್ತು ಸಾವಿರ ಕಾರ್ಡ್ ಇದೆ, ಹತ್ತು ಸಾವಿರ ಕಾರ್ಡನ್ನು ಫೇಕೆ. ಅದಕ್ಕೆಲ್ಲ ಸರಿಯಾದ ಅಕೌಂಟ್ಸ್ ಕೊಡಬೇಕು. ಅಕೌಂಟ್ಸ್ ಕೊಡದೇ ಇದ್ದರೆ ಮತ್ತು ಬೀಗ ಹಾಕ್ತೀವಿ. ಒಂದು ಸ್ವಲ್ಪ ಪರಿಶೀಲನೆ ಮಾಡೋವರೆಗೂ ಈ ಛತ್ರದಲ್ಲಿ ಯಾವ ಮದುವೆ ಮಾಡೋದು, ಯಾವುದು ಯಾವುದು ಮದುವೆ ಕಾರ್ಯಕ್ರಮ ಮಾಡೋವರೆಗೂ ಬುಕ್ ಮಾಡಬಾರ್ದು.
ಬುಕ್ ಮಾಡಬಾರ್ದು ಯಾರು ಬಂದಿರಲ್ಲ.
ಬುಕ್ ಮಾಡಿ ಈ ಥರ ಅವಸ್ಥೆ ಆಗೋದ್ರಿಂದ
ಒಂದು ತಿಂಗಳು ಟೈಮ್ ಕೊಡ್ತೀವಿ, ಅಷ್ಟೊಳಗೆ ಅವರು ಲೆಕ್ಕ ಕೊಟ್ಟಿಲ್ಲ ಅಂದರೆ ಬೀಗ ಹಾಕ್ತೀವಿ.
ಈಗ ಆಗ್ತದೆ.
ಆವತ್ತು ಜನಗಳಿಗೆ ತೊಂದರೆ ಆಗ್ತದೆ, ಅದರಿಂದ ಯಾರು ಬುಕ್ ಮಾಡಬಾರ್ದು.
ಅದು ಯಾರು ಬುಕ್ ಮಾಡಬಾರ್ದು.
ಇಷ್ಟಾಗಿದೆ, ಇಷ್ಟು ನಾವು ಹಾಕಿದ್ದೀವಿ, ಇಷ್ಟು ಬರಬೇಕು ಅಂತ ಕೇಳ್ಬೋದಾಗಿತ್ತು. ಇದುವರೆಗೂ ಲೆಕ್ಕ ಕೊಡ್ತಾ ಇಲ್ಲ. ಬಂದಿದ್ದು ಬಂದಿದ್ದಿನ ಅವ್ರು ಏನು ಮಾಡ್ಕೊಳ್ತಾ ಇದ್ದಾರೋ, ಸ್ವಂತಕ್ಕೆ ಬಳಸ್ಕೊಳ್ತಾ ಇದ್ದಾರೋ, ಇಲ್ಲ ಅವ್ರಿಗೆ ಇನ್ನೂ ಬರಬೇಕು ಇಲ್ವೋ ನಮಗೇನೂ ಗೊತ್ತಿಲ್ಲ. ಇವೆಲ್ಲನೂ ನ್ಯೂನತೆಗಳಿರೋದ್ರಿಂದ ನಾವು ಈ ಒಂದು ತಿಂಗಳೊಳಗೆ ಏನು ನಮ್ಮ ಕೃಷ್ಣಣ್ಣ ಹೇಳಿದರು, ಅವ್ರು ಲೆಕ್ಕ ಕೊಟ್ಟರೆ ಓಕೆ, ಲೆಕ್ಕ ಕೊಟ್ಟು ಏನಿದೆ ನಡ್ಕೊಂಡು ನಡ್ಸ್ಕೊಂಡು ಹೋಗೋಣ, ಒಗ್ಗಟ್ಟಾಗಿ ಹೋಗೋಣ. ಯಾವಾಗ ಇವ್ರು ಲೆಕ್ಕ ಕೊಡ್ತೀರಾ, ಬೇಕಾದವ್ರು ಬೇಕಾದವ್ರು ಡೈರೆಕ್ಟರ್ದು. ನಾವು ಹೇಳ್ತಾ ಇದ್ದೀವಿ, ನಮ್ಮ ರಾಜಗೋಪಾಲ್ ಹೇಳ್ತಾ ಇದ್ದೀವಿ, ರಾಮರ ದೇವಸ್ಥಾನದಲ್ಲಿ ಶಿವಕುಮಾರ್ ಬಂಗಾರಪೇಟೆ ಬಂದಿಲ್ಲ. ಅವಾಗ ರಾಮರ ದೇವಸ್ಥಾನದಲ್ಲಿ ನಾವೆಲ್ಲ ಹುಡುಗರು ಸೇರಿ ಸಂಘ ಮಾಡಬೇಕು ಅಂತ ಕೈಯಿಂದ ದುಡ್ಡು ಹಾಕೊಂಡು ಎಸ್ ಬಿ ಆರ್ ಚೌಲ್ಟ್ರಿನಲ್ಲಿ ಒಂದು ಬೃಹತ್ತಾದ ಒಂದು ಸಮಾವೇಶ ಮಾಡಿ ಅಲ್ಲಿ ಬಾರ್ ಚಂದ್ರಪ್ಪನವ್ರನ್ನ ಅಧ್ಯಕ್ಷರಾಗಿ ಮಾಡಿ ನಾವೆಲ್ಲ ನಿರ್ದೇಶಕರಾಗಿದ್ದೀವಿ. ಬಟ್ ನಮ್ಮ ಗಮನಕ್ಕೆ ಬರದೆ ಒಬ್ಬರನ್ನೇ ಕಿತ್ತಾಕೋದು, ಇವ್ನು ಸೇರ್ಕೊಂಡ್ಮೇಲೆ ಕಿತ್ತಾಕೋದು, ಬೇಕಾದವ್ರು ಮಾಡ್ಕೊಳ್ಳೋದು. ಈ ಒಂದು ಎಲೆಕ್ಷನ್ ಇಲ್ಲ, ಏನೂ ಇಲ್ಲ.
ನಾನು ಅಸಲು ನಮ್ಮ ಬಂಗಾರಪೇಟೆಯವರೇ ಅಲ್ಲ ಅವರು. ಅವ್ನ ಹೆಂಡತಿಯವರು ಬಂಗಾರಪೇಟೆ ಅಲ್ಲ, ಶಿವಕುಮಾರ್ ಬಂಗಾರಪೇಟೆ ಅಲ್ಲ. ಇಲ್ಲಿ ಬಂದು ಅವ್ನು ಜೇಂತಾರೆ ಬಂದ ಮೇಲೆ ಸರಿಯಾಗಿ ನಡ್ಸ್ಕೊಂಡು ಹೋಗ್ಬೇಕು.
ಅದರಿಂದ ನಾವು ಹೇಳೋದೇನೆಂದರೆ, ಒಂದು ತಿಂಗಳೊಳಗೆ ಬರಲಿ, ಲೆಕ್ಕ ಕೊಡಿ, ಇಷ್ಟು ಖರ್ಚಾಗಿದೆ, ಇಷ್ಟು ವಸೂಲಾಗಿದೆ, ಲೆಕ್ಕ ಕೊಡಲಿ. ಇಲ್ಲ ಅಂದರೆ ಆ ಹೇಳ್ದಂಗೆ ನಾವು ಬೀಗ ಹಾಕ್ತೀವಿ, ಸಾರ್ವಜನಿಕ ತೊಂದರೆ ಆಗಬಾರ್ದು ಅಂತ ನಾವು ಪ್ರೆಸ್ ಮೀಟ್ ಮಾಡ್ತಾ ಇದ್ದೀವಿ.
ಸರ್, ಇನ್ನ ಇಪ್ಪತ್ತು ವರ್ಷ ಬೇಕಾದ್ರೆ ಅವರೇ ಅಧ್ಯಕ್ಷ ಆಗಿಲ್ಲ, ಆದ್ರೆ ಪ್ರಾಮಾಣಿಕವಾಗಿರ್ಬೇಕು, ಪಾರದರ್ಶಕತೆ ಇರ್ಬೇಕಷ್ಟೇ ಅಷ್ಟೇ.
ಹಾಂ, ಪಾರ್ಟಿಸಿಪೇಟ್ ಇರಬೇಕು, ಲೆಕ್ಕ ಇರಬೇಕು, ಇಷ್ಟೇ ನಾವು ಕೇಳ್ತಾ ಇರೋದು.
ಮತ್ತೆ ಪಕ್ಷಾತೀತವಾಗಿ ಸಂಘ ಹೋಗ್ಬೇಕಷ್ಟೇ.
ಹೌದು, ವರ್ಷಕ್ಕೊಂದು ಒಂದು ಸಣ್ಣ.
ಈಗ ನಿನ್ನೆ ಒಂದು ಕಾರ್ಯಕ್ರಮ.
ಒಗ್ಗಟ್ಟಿಗೋಸ್ಕರ ಒಂದು ಮಾಡಿಕೊಂಡು ಇದನ್ನು ನಡ್ಸ್ಕೊಂಡು ಹೋಗ್ತಾ ಇದ್ವಿ. ಇದಕ್ಕೆ ಮೊದಲು ಬಂಗಾರಪೇಟೆಯಲ್ಲಿ ಒಂದು ಹಳೆ ಸಂಘ ಇತ್ತು. ಆ ಸಂಘ ಕೆಲವು ಕಾರಣಾಂತರಗಳಿಂದ ನಿಂತೋಗಿತ್ತು. ಹಿರಿಯರೆಲ್ಲ ಮಾಡಿದ್ರು, ಕಾರ್ಯಕ್ರಮದೊಂದು ಚೌಟ್ರಿ ಕಟ್ಟಬೇಕಂತ ಮಾಡಿ ನಿಂತೋಗಿತ್ತು. ನಿಂತೋಗಿದ್ದಾಗ ಅದ್ರ ಬಗ್ಗೆ ಕೆಲವರೆಲ್ಲರೂ ಅಪಸ್ವರಗಳು ಮಾತಾಡ್ತಾ ಇದ್ರು, ಈ ತರ ಮಾಡಿ ಬಿಟ್ಬಿಟ್ರು ಅಂತ. ಆಗ ನಾವು ಯುವಕರೆಲ್ಲ ಸೇರಿ ನಿರ್ಮಲಾ ಸ್ವಾಮೀಜಿ ಚಿಕ್ಕಬಳ್ಳಾಪುರದಲ್ಲಿ ಇದ್ರು. ಆ ಕರೆದು ಹೆಸರಾದ ಚೌಟ್ರಿಯಲ್ಲಿ ನಾವೆಲ್ಲ ಕೈಯಿಂದ ದುಡ್ಡು ಹಾಕೊಂಡು ಒಂದು ಯುವಕರ ಸಂಘ, ದೊಡ್ಡವರೇನಾದ್ರು ಮಾಡಿಲ್ಲ ಬಿಟ್ಟಿದ್ರೆ ನಾವೆಲ್ಲ ಯುವಕರಾಗಿ ಒಂದು ಸಂಘ ಮಾಡ್ಬೇಕಂತ ನಾವೆಲ್ಲ ಸೇರಿ ಸುಮಾರು ಜನ ಯುವಕರು ಸಂಘ ಮಾಡಿ ನೂರು ರೂಪಾಯಿ ಮೆಂಬರ್ಶಿಪ್ ಮಾಡಿ ಸಂಘ ಬೆಳೆಸ್ಕೊಂಡ್ ಬಂದ್ವಿ. ಬೆಳೆಸ್ಕೊಂಡ್ ಬಂದ ಆದ್ಮೇಲೆ ಇದನ್ನ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ವಿ. ತದನಂತರ ಬೃಹತ್ತಾಗಿ ಒಂದು ಯುವಕರ ಸಂಘ ಬೇಡ, ಇದು ಬೇಡ, ಎಲ್ಲ ಒಟ್ಟಿಗೆ ಒಕ್ಕಲಿಗರ ಸಂಘ ಅಂತ ಮಾಡ್ಬೇಕಂತ ಆ ಸಂಘ ನಾವು ಕ್ಯಾನ್ಸಲ್ ಮಾಡಿ ನಾವೆಲ್ಲರೂ ಸೇರಿ ಒಕ್ಕಲಿಗರ ಸಂಘ ಒಂದು ಮಾಡ್ಬೇಕಂತ ಆಗ ಶಿವಕುಮಾರ್ ಅವರಲ್ಲಿ ಅಧಿಕಾರ ಇದು ಸರ್ಕಲ್ ಅಧಿಕಾರಿಯಾಗಿ ಕೆಲಸ ಮಾಡ್ತಾ ಇದ್ರು. ಅವರು ಬಂದು ನೀವೆಲ್ಲರೂ ಸಹಕಾರ ಕೊಟ್ಟರೆ ನಾನು ಕಳಿಸ್ಕೊಂಡು ಮುಂದೆ ಎಲ್ಲರೂ ಒಟ್ಟಿಗೆ ಒಂದು ಸಂಘನ ನಿರ್ಮಾಣ ಮಾಡಿ ಪದಾಧಿಕಾರಿಗಳು ಮಾಡಿ ಒಳ್ಳೆ ರೀತಿಯಲ್ಲಿ ನಡೆಸಿ ತಗೊಂಡು ಹೋಗ್ಬೇಕಂತಕ್ಕಂಥ ನಮ್ದು ಒಂದು ವೈಯಕ್ತಿಕ ಅಭಿಪ್ರಾಯ.
ಡೈರೆಕ್ಟರ್ ಇದ್ದೀನಿ, ಬಟ್ ಇನ್ನೂ ಇದೀನೋ ಇಲ್ಲ ಗೊತ್ತಿಲ್ಲ. ಪ್ರೆಸೆಂಟ್ ಡೈರೆಕ್ಟರ್ ಒಟ್ಟಿನಲ್ಲಿ.
ಹಿಂಗೆ ಎಲ್ಲರೂ ಸೇರಿ ನನಗೊಂದು ಫೋನ್ ಮಾಡಿದ್ರು. ಈಗ ನಿನ್ನೆ ಒಂದು ಮದುವೆ ನಡೀತಾ ಒಂದು ತೊಂದರೆ ಆಗಿದೆ, ಅವರು ಕಂಪ್ಲೇಂಟ್ ಕೊಡಬೇಕು, ಗಲಾಟೆ ಮಾಡ್ಬೇಕಂತೆಲ್ಲ ಮಾತಾಡ್ಕೊತಿದ್ದಾರೆ. ಅದಕ್ಕೇನೋ ಒಂದು ಪರಿಹಾರ ಕೊಡು, ಸುಮ್ಮನೆ ನಾವು ಅವ್ರನ್ನ ಬಿಟ್ಬಿಟ್ರೆ ನಾವು ಅವ್ರನ್ನ ಏನೋ ಒಂದು ಸಮಾಧಾನ ಮಾಡಬೇಕು ಅವ್ರಿಗಂತೇಳಿ ಕರೆದ್ರು. ಅದಕ್ಕೆ ಹೋಗಿ ನಾವು ಮಾತಾಡಿದ್ವಿ, ಎಲ್ಲ ಮಾತಾಡಿದ್ರು. ಹೀಗೆ ಹಳೆ ಮದ ಮತ್ತೆ ಮರುಕಳಿಸ್ತಾ ಹಳೆದೆಲ್ಲ ವಿಷಯಗಳೆಲ್ಲ ಮತ್ತೆ ಮತ್ತೆ ಬಂದು, ಸೊ ಇದನ್ನು ಸ್ವಲ್ಪ ಸ್ಟ್ರಾಂಗಾಗಿ ಸ್ಟೆಪ್ ತಗೋಬೇಕಂತ ಹೇಳಿ ಈಗ ಎಲ್ಲರೂ ಸಮುದಾಯದವರೆಲ್ಲ ಒಗ್ಗಟ್ಟಾಗಿ ಕೂಡಿದ್ದಾರೆ. ಎಲ್ಲರೂ ಯಾವ ಥರ ಹೇಳಿದ್ರು ಆ ಥರ ಆ ಥರ ನಡ್ಕೊಂಡು ಹೋಗೋದಕ್ಕೆ ನಾವು ರೆಡಿ ಇದ್ದೀರಿ. ಆದಷ್ಟು ಒಳ್ಳೆ ರೀತಿಯಲ್ಲಿ ಎಲ್ಲರೂ ಒಂದಾಗಿ ಹೋಗೋದು ಒಳ್ಳೆಯದು. ನಮ್ಮ ಕಡೆಯಿಂದ ನಾವು ರಿಕ್ವೆಸ್ಟು. ಆ ಮದುವೆಯಿಂದ ಅನಾನುಕೂಲ ಆಗಿರೋರಿಗೆ ನಮ್ಮ ಕಡೆಯಿಂದ ನಾವು ಕ್ಷಮೆ ಕೇಳ್ತೀವಿ. Thank you.